ಆತ್ಮೀಯರೇ, ಬಹಳ ದಿನಗಳಿಂದ ಈ ಥರದ ಸ್ಥಳ ಮಾಹಿತಿ ಕೊಡ್ತಕ್ಕಂಥ ವೀಡಿಯೋಗಳನ್ನು ಹಂಚ್ಕೊಳ್ಳೋಕ್ಕಾಗಿರಲಿಲ್ಲ ತಮ್ಮ ಮುಂದೆ. ಬಹುಶಃ ನಾನು ನಿಂತಿರುವಂಥ ಈ ಜಾಗವನ್ನು ನೋಡಿದರೆ ಯಾವುದೋ ಒಂದು ಮಲೆನಾಡಿನ ಶುದ್ಧ ಹಸಿರು ಪರಿಸರದಲ್ಲಿ ನಿಂತಿರೋ ತಮ್ಮೆಲ್ಲರ ಗಮನಕ್ಕೆ ಬರ್ತಾ ಇರ್ಬೋದು. ಖಂಡಿತವಾಗಿಯೂ ಹೌದು. ನಾನು ನಿಂತಿರುವಂತಹ ಜಾಗ ಇದೇನು ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನ, ಈಗ ಸದ್ಯ ಅದು ಅಜ್ಜಂಪುರ ತಾಲೂಕಾಗಿ ಮಾರ್ಪಾಡಾಗಿದೆ. ಅಜ್ಜಂಪುರಕ್ಕೆ ಸಮೀಪದಲ್ಲೇ ಇರತಕ್ಕಂತಹ ಬುಕ್ಕಾಂಬುದಿ ಬೆಟ್ಟವನ್ನು ನಾನು ಹತ್ತಾ ಇದ್ದೀನಿ. ಬೆಂಗಳೂರಿನಂಥ ಮಹಾನಗರದಲ್ಲಿ ಶುದ್ಧವಾದ ಗಾಳಿ ಆಗಲಿ, ಬೆಳಕಾಗಲಿ, ನೀರಾಗಲಿ ಯಾವುದೂ ಕೂಡ ಪರಿಶುದ್ಧವಾಗಿ ಸಿಗಲಿಕ್ಕೆ ಸಾಧ್ಯ ಇಲ್ಲದೆ ಇರತಕ್ಕಂಥ ಪರಿಸ್ಥಿತಿ ನಾವು ನೀವು ನೋಡ್ತಾ ಇದ್ದೀವಿ. ಆದರೆ ಇವತ್ತು ಕಾಡನ್ನು, ಪರಿಸರವನ್ನು ರಕ್ಷಿಸಿದರೆ ಅದು ನಮ್ಮನ್ನು ಹೇಗೆ ರಕ್ಷಿಸುತ್ತೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಮಲೆನಾಡಿನಲ್ಲಿ ವಿಶೇಷವಾದಂತಹ ಅರಣ್ಯ ಸಂಪತ್ತು ಇಲ್ಲಿದೆ. ಇಂತಹ ಅರಣ್ಯ ಸಂಪತ್ತಿನ ನಡುವೆ ಆ ಬುಕ್ಕಾಂಬುದಿಯ ಬೆಟ್ಟದ ಮೇಲೆ ಒಂದು ಪವಿತ್ರವಾದ ಸ್ಥಾನ, ಒಂದು ಮಹತ್ವವಾದ ತಪಸ್ವಿಯಾದಂತಹ ಒಂದು ತಾಣ ಕಳೆದ 100 ವರ್ಷಗಳ ಹಿಂದೆ ಈ ಕ್ಷೇತ್ರ ತನ್ನ ಮಡಿಲೊಳಗೆ ಆ ಪರಮ ಪಾವನತೆಯನ್ನು ಹೊದ್ದು ನಿಂತಿದೆ. ತಾವೀಗ ಆಲೋಚನೆಯನ್ನು ಮಾಡ್ತಾ ಇರ್ಬೋದು, ಯಾವ ವಿಚಾರವನ್ನು, ಯಾವ ವಿಷಯವನ್ನು ಇವರು ಹೇಳ್ತಿದ್ದಾರೆ ಅಂತ. ಉಜ್ಜಯಿನಿ ಸದ್ಧರ್ಮ ಸಿಂಹಾಸನ ಮಹಾಪೀಠ ಏನಿದೆ, ಸನಾತನ ಪಂಚಪೀಠಗಳಲ್ಲಿ ಒಂದಾಗಿರ್ತಕ್ಕಂತಹ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನ ಪೀಠ, ಆ ಪೀಠದ ಲಿಂಗೈಕ್ಯ ಜಗದ್ಗುರು ಸಿದ್ಧಲಿಂಗ ಭಗವತ್ಪಾದರು, ಯಾವ ವಿಭೂತಿ ಪುರುಷ ಅಂತ ಕರಿತೀವಿ, ಪಂಚಪೀಠಗಳ ಪರಂಪರೆಯ ಪುನರುದ್ಧಾರಕ, ಸಮಾನ ಪೀಠಗಳಿಗೆ ಬಂದೊದಗಿದಂತಹ ಸಾಕಷ್ಟು ವಿಪತ್ತುಗಳನ್ನು ನಿರ್ವಹಣೆಯನ್ನು ಮಾಡಿ ಆ ಪೀಠ ಪರಂಪರೆಗೆ ಅದ್ವಿತೀಯವಾದಂತಹ ಹೊಸ ಕುರುಹನ್ನು, ಹೊಸ ನಾಂದಿಯನ್ನು ಹಾಡಿದಂತಹ ಮಹಾ ವಿಭೂತಿ ಪುರುಷ ಉಜ್ಜಯಿನಿಯ ಶ್ರೀ ಸಿದ್ಧಲಿಂಗ ಭಗವತ್ಪಾದರು. ಅಂತಹ ಪರಮಪಾವನ ಸಿದ್ಧಲಿಂಗ ಭಗವತ್ಪಾದರು ಕಳೆದ 100 ವರ್ಷಗಳ ಹಿಂದೆ ಈ ಪರಮ ಪುಣ್ಯಭೂಮಿಯಲ್ಲಿ ಬಂದು, ಇವತ್ತೇ ನೀವು ನೋಡ್ತಾ ಇದ್ದರೆ ಇಷ್ಟೊಂದು ದಟ್ಟವಾದಂತಹ ಕಾಡು, ಬೆಟ್ಟ, ಗುಡ್ಡ, ನಾವು ಅನ್ಬೋದು ಕನ್ನಡ ನಾಡನ್ನು ಶ್ರೀಗಂಧದ ಬೀಡು ಅಂತ ಕರಿತೀವಿ. ಆದರೆ ಆ ಶ್ರೀಗಂಧ ಎಲ್ಲೋ ಒಂದು ಕಡೆ ನಶಿಸಿ ಹೋಗ್ತಾ ಇದೆಯಲ್ಲ ಅನ್ನುವಂಥ ಆತಂಕ ನಮ್ಮನ್ನು ಕಾಡ್ತಾ ಇದೆ. ಆದರೆ ಈ ಬುಕ್ಕಾಂಬುದಿ ಬೆಟ್ಟದ ಪೂರ್ಣ ನಾನು ಉದ್ದೇಶಪೂರ್ವಕವಾಗಿ ಯಾವುದೇ ವಾಹನಗಳ ಸೌಲಭ್ಯ ಇಲ್ಲದೆ ನಡೆದುಕೊಂಡೇ ಈ ಬೆಟ್ಟವನ್ನು ಹತ್ತುವ ಪ್ರಯತ್ನ ಮಾಡ್ತಿದ್ದೀನಿ. ದಾರಿಯ ಉದ್ದಕ್ಕೂ ಶ್ರೀಗಂಧದ ಮರಗಳ ಸಾಲು ನಮ್ಮನ್ನು ಅತ್ಯಂತ ಆಕರ್ಷಕವಾಗಿ ಸ್ವಾಗತವನ್ನು ಮಾಡ್ತಾ ಇದೆ. ಇಂತಹ ಶ್ರೀಗಂಧದ ಬೀಡಿನಲ್ಲಿ ಈ ಮಲೆನಾಡಿನ ಪುಣ್ಯ ಪರಿಸರದಲ್ಲಿರ್ತಕ್ಕಂಥ ಬುಕ್ಕಾಂಬುದಿ ಬೆಟ್ಟದಲ್ಲಿ ಸಿದ್ಧಲಿಂಗ ಭಗವತ್ಪಾದರು ಅನುಷ್ಠಾನವನ್ನು ಕೈಗೊಂಡು ತಪಸ್ಸನ್ನು ಗೈದು ಇಲ್ಲಿರ್ತಕ್ಕಂತಹ ಎಲ್ಲ ಸಂಕಷ್ಟಗಳನ್ನು, ಈ ಗ್ರಾಮದಲ್ಲಿ ಒಂದು ಶಾಪ ಇರುತ್ತೆ, ಆ ಶಾಪವನ್ನು ಕೂಡ ವಿಮೋಚನೆಯನ್ನು ಮಾಡಿ ಈ ಗ್ರಾಮಕ್ಕೆ ಮತ್ತು ಈ ನಾಡಿಗೆ ಸುಭಿಕ್ಷೆಯನ್ನು ನೀಡಿದಂತಹ ಮಹಾನ್ ತಪಸ್ವಿ ಉಜ್ಜಯಿನಿಯ ಸಿದ್ಧಲಿಂಗ ಭಗವತ್ಪಾದರು. ತಾವು ದೂರದಲ್ಲಿ ನೋಡ್ಬೋದು, ಅಲ್ಲಿರ್ತಕ್ಕಂತಹ ಒಂದು ಕೆರೆ, ಅದಕ್ಕೆ ಬುಕ್ಕರಾಯನ ಕೆರೆ ಅನ್ನುವಂಥ ಹೆಸರು. ಹಕ್ಕ ಮತ್ತು ಬುಕ್ಕ ವಿಜಯನಗರ ಸಾಮ್ರಾಜ್ಯದಲ್ಲಿ ಕೇಳಿ ಬರ್ತಕ್ಕಂತಹ ಎರಡು ಅತ್ಯುನ್ನತವಾದಂಥ ಹೆಸರುಗಳು. ಅಂತಹ ಹಕ್ಕ ಬುಕ್ಕರಲ್ಲಿ ಒಬ್ಬರಾದಂಥ ಬುಕ್ಕರಾಯ ಕಟ್ಟಿಸಿದಂತಹ ಒಂದು ಕೆರೆ ಈ ಎರಡು ಗುಡ್ಡಗಳ ನಡುವೆ ವಿಶಾಲವಾಗಿರ್ತಕ್ಕಂಥ ಕೆರೆಯನ್ನು ನಾವು ನೋಡ್ಬೋದು. ಅಂತಹ ಬುಕ್ಕರಾಯನ ಕೆರೆ, ಬುಕ್ಕರಾಯರು ಇಲ್ಲಿ ಕೆರೆಯನ್ನು ಕಟ್ಟಿಸಿದ್ದಕ್ಕಾಗಿಯೇ ಈ ಊರಿಗೆ ಬುಕ್ಕಾಂಬುದಿ, ಅಂಬುದಿ ಅಂತಂದರೆ ನೀರು ಅಂತ, ಸಮುದ್ರ ನೀರು ಅನ್ನುವಂತಹ ಅರ್ಥ. ಆ ಕಾರಣಕ್ಕಾಗಿ ಆ ಬುಕ್ಕರಾಯ ಕಟ್ಟಿಸಿದಂತಹ ಕೆರೆಯ ಸ್ಥಳದಲ್ಲಿರ್ತಕ್ಕಂಥ ಈ ಬೆಟ್ಟ ಮತ್ತು ಈ ಗ್ರಾಮ ಬುಕ್ಕಾಂಬುದಿ ಅನ್ನುವಂಥ ಹೆಸರನ್ನು ಪಡೆದಿದೆ. ಇಂತಹ ಬುಕ್ಕಾಂಬುದಿ ಬೆಟ್ಟದಲ್ಲಿ ಪರಮತಪಸ್ವಿ ಲಿಂಗೈಕ್ಯ ಸಿದ್ಧಲಿಂಗ ಜಗದ್ಗುರು ಮಹಾಭಗವತ್ಪಾದರು ಅನುಷ್ಠಾನವನ್ನು ಗೈದು ಆ ಅನುಷ್ಠಾನದ ಫಲವನ್ನು ಎಲ್ಲಿ ಧಾರೆ ಎರೆದರು ಅಂತ ಹೇಳಿದರೆ, ಆ ಅನುಷ್ಠಾನದ ಫಲವೇ ರಂಭಾಪುರಿ ಪೀಠದ 118ನೆಯ ಜಗದ್ಗುರುಗಳಾಗಿ ಈ ಸನಾತನ ಪಂಚಪೀಠಗಳ ಧರ್ಮಧ್ವಜವನ್ನು ಮುಗಿಲೆತ್ತರಕ್ಕೆ ಹಾರಿಸಿದಂತಹ ಶ್ರೀ ರಂಭಾಪುರಿ ಪೀಠದ ನವನಿರ್ಮಾಣ ಶಿಲ್ಪಿ ಧ್ರುವ ನಕ್ಷತ್ರ ಲಿಂಗೈಕ್ಯ ಜಗದ್ಗುರು ಶಿವಾನಂದ ರಾಜದೇಶಿಕೇಂದ್ರ ಭಗವತ್ಪಾದರ ಆ ಭಗವತ್ಪಾದರ ಪೀಠಾರೋಹಣಕ್ಕೆ ಸಿದ್ಧಲಿಂಗ ಭಗವತ್ಪಾದರು ತಮ್ಮ ತಪಸ್ಸಿನ ಧಾರೆ ಎರೆದಂತಹ ಕ್ಷೇತ್ರ ಇದು. ಯಾಕಂತಂದರೆ ಯಾವ ಪಂಚಾಕ್ಷರ ಜಗದ್ಗುರುಗಳು 117ನೆಯ ಪಂಚಾಕ್ಷರ ಜಗದ್ಗುರುಗಳು ಲಿಂಗೈಕ್ಯರಾದ ನಂತರ ಶ್ರೀಪೀಠಕ್ಕೆ ಬಂದೊದಗಿದಂಥ ಒಂದು ಅನಿಶ್ಚಿತತೆಯನ್ನು, ಶ್ರೀಪೀಠಕ್ಕೆ ಬಂದೊದಗಿದಂಥ ಒಂದು ಆ ಅಡಚಣೆಯನ್ನು ನಿವಾರಣೆ ಮಾಡುವಂತಹ ಸಂಕಲ್ಪವನ್ನು ಮಾಡಿಯೇ ಸಿದ್ಧಲಿಂಗ ಜಗದ್ಗುರುಗಳು ಈ ಪುಣ್ಯಕ್ಷೇತ್ರದಲ್ಲಿ ತಪಸ್ಸನ್ನು ಮಾಡ್ತಾರೆ. ಆ ತಪಸ್ಸಿನ ನಂತರದಲ್ಲಿ ಯಾವ ರಂಭಾಪುರಿ ಪೀಠಕ್ಕೆ ಮುಂದಿನ ಒಂದು ಉತ್ತರಾಧಿಕಾರಿ ನೇಮಕಕ್ಕಾಗಿ ಹುಡುಕಾಟ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸಾಕಷ್ಟು ಜನ ಉತ್ತರಾಧಿಕಾರಿಗಳ ಪೈಪೋಟಿ ನಡೆದಿರುತ್ತೆ. ಅಂಥ ಸಂದರ್ಭದಲ್ಲಿ ಪಂಚಪೀಠಗಳ ಸನಾತನ ಪರಂಪರೆಗೆ ಕೀರ್ತಿ ಕಲಶವನ್ನು ತಂದುಕೊಟ್ಟಂತಹ ಪರಮಪೂಜ್ಯ ಮಹಾನ್ ವಿದ್ವಾಂಸ ಪಂಡಿತ ಮೈಸೂರಿನ ಪಂಡಿತ್ ಕಾಶಿನಾಥ್ ಶಾಸ್ತ್ರಿಗಳು.
ಯಾವ ಪಂಚಾಚಾರ್ಯ ಪ್ರಭಾ, ಪಂಚಾಚಾರ್ಯ ಪ್ರೆಸ್ ಇತ್ಯಾದಿ ಸಂಸ್ಥೆಗಳನ್ನು ಸಂಸ್ಥಾಪನೆ ಮಾಡಿದಂತಹ ಪಂಡಿತ್ ಕಾಶಿನಾಥ ಶಾಸ್ತ್ರಿಗಳು, ನಾಗನೂರು ಬೃಹನ್ಮಠದ ವೇದಬ್ರಹ್ಮ ಪಂಡಿತ್ ಕಾಶಿನಾಥ ಶಾಸ್ತ್ರಿಗಳು ಮೈಸೂರಿನಲ್ಲಿದ್ದಾಗ ಅಂತಹ ಮೈಸೂರಿನ ಅಂದಿನ ದೊರೆ ನಾಲ್ವಡಿ ಕೃಷ್ಣರಾಜ ಒಡೆಯರ ಮನವನ್ನು ಒಲಿಸಿ ಅವರ ಗಮನಕ್ಕೆ ತಂದು ಇವತ್ತು ಸಿದ್ಧಲಿಂಗ ಭಗವತ್ಪಾದರು ಕಾಶಿ ಪೀಠದಲ್ಲಿ ಅಧ್ಯಯನ ಮಾಡ್ತಾ ಇದ್ದಂತಹ ಸದಾಶಿವ ಶರ್ಮರನ್ನು ಈ ರಂಭಾಪುರಿ ಪೀಠಕ್ಕೆ ಉತ್ತರಾಧಿಕಾರಿ ಆಯ್ಕೆ ಮಾಡಲಿಕ್ಕೆ ನಾಲ್ವಡಿ ಕೃಷ್ಣರಾಜ ಒಡೆಯರ ಮನವನ್ನು ಒಲಿಸ್ತಾರೆ. ಹಾಗೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಅದಕ್ಕೆ ಬೇಕಾದಂತಹ ಸಮ್ಮತಿಯನ್ನು ಕೊಟ್ಟ ನಂತರ ಪಂಡಿತ್ ಕಾಶಿನಾಥ ಶಾಸ್ತ್ರಿಗಳು ಕಾಶಿ ಪೀಠದಲ್ಲಿದ್ದ ಸದಾಶಿವ ಶರ್ಮರನ್ನು ರಂಭಾಪುರಿ ಪೀಠಕ್ಕೆ ಕರೆತಂದು ಇಲ್ಲಿಂದ ಯಾವ ಬುಕ್ಕಾಂಬುದಿ ಬೆಟ್ಟದಿಂದ ತಪಸ್ಸನ್ನು ಮಂಗಲಗೊಳಿಸಿ ಸಿದ್ಧಲಿಂಗ ಭಗವತ್ಪಾದರು ನೇರವಾಗಿ ಹೋದಂತಹ ಸ್ಥಳ ಅದು ಮಲಯಾಚಲದಲ್ಲಿರ್ತಕ್ಕಂತಹ ಭದ್ರಾ ನದಿಯ ತಟದಲ್ಲಿರುವ ಶ್ರೀ ರಂಭಾಪುರಿ ಪೀಠಕ್ಕೆ ದಯಮಾಡಿಸಿ ಅಲ್ಲಿ 118ನೆಯ ಜಗದ್ಗುರು ಶಿವಾನಂದ ಭಗವತ್ಪಾದರಿಗೆ ಅವರು ಪಟ್ಟಾಭಿಷೇಕವನ್ನು ನೆರವೇರಿಸ್ತಾರೆ. ಅಂತಹ ಸಿದ್ಧಲಿಂಗ ಜಗದ್ಗುರುಗಳ ಮಂಗಲ ಅನುಷ್ಠಾನ, ಆ ತಪೋನುಷ್ಠಾನ ನಡೆದಂತಹ 100 ವರ್ಷದ ಶತಮಾನೋತ್ಸವದ ಸಂಭ್ರಮ ಇವತ್ತು ಬುಕ್ಕಾಂಬುದಿ ಬೆಟ್ಟದಲ್ಲಿ ಸದ್ಯದ ರಂಭಾಪುರಿ ಜಗದ್ಗುರು ಡಾಕ್ಟರ್ ವೀರ ಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರು ಹಾಗೂ ಸದ್ಯದ ಉಜ್ಜಯಿನಿ ಜಗದ್ಗುರು ಸಿದ್ಧಲಿಂಗ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರ ದಿವ್ಯ ಮಂಗಲ ಸಾನ್ನಿಧ್ಯದಲ್ಲಿ ಇವತ್ತು 23 ನವೆಂಬರ್ 2025ನೇ ಇಸ್ವಿಯ ಈ ಪುಣ್ಯಕಾಲದಲ್ಲಿ ಇವತ್ತು ಆ ಶತಮಾನೋತ್ಸವದ ಮಂಗಲ ಮಹೋತ್ಸವ ನಡೀತಾ ಇದೆ. ಕೇವಲ ಬುಕ್ಕಾಂಬುದಿ ಬೆಟ್ಟ ಸಿದ್ಧಲಿಂಗ ಭಗವತ್ಪಾದರ ತಪಸ್ಸನ್ನು ಆಚರಿಸಿದ ಕಾರಣಕ್ಕಷ್ಟೇ ಅಲ್ಲ, ಈ ಪರಮ ಪಾವನ ಪುಣ್ಯಭೂಮಿಯಲ್ಲಿ ಪರಶಿವನೇ ಒಮ್ಮೆ ಪ್ರತ್ಯಕ್ಷನಾದಂತಹ ಐತಿಹ್ಯವನ್ನು, ಒಂದು ಪ್ರತೀತಿಯನ್ನು ಸ್ಥಳೀಯರು ಹೇಳ್ತಾರೆ. ಅದಕ್ಕೆ ಸಾಕ್ಷಿಯಾಗಿ ಈ ಬೆಟ್ಟದ ಮೇಲೆ ಪರಶಿವನ ಪಾದಗಳು ಇಂದಿಗೂ ಇವೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅದನ್ನು ನಾವು ಕೂಡ ಈ ಬೆಟ್ಟಕ್ಕೆ ಬಂದರೆ ಅದನ್ನು ನೋಡ್ಬೋದು. ಡೋರ್ ಹಾಕಳಪ್ಪ, ಡೋರು ಡೋರು ಡೋರ್ ಡೋರ್ ತೆಗೆದೈತಿ. ಸೊ ಅಂತಹ ವಿಶೇಷವಾದಂತಹ ಬುಕ್ಕಾಂಬುದಿ ಬೆಟ್ಟದಲ್ಲಿ ಇವತ್ತು ನಡೆಯುವಂತಹ ಮಂಗಲ ಮಹೋತ್ಸವಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. ಅಂತಹ ಪಾವನ ಸಿದ್ಧಲಿಂಗ ಭಗವತ್ಪಾದರ ಅನುಷ್ಠಾನದ ಆ ಸೊಬಗನ್ನು ಮತ್ತು ಆ ಪುಣ್ಯಕ್ಷೇತ್ರದ ದರ್ಶನವನ್ನು ನಾವು ಮಾಡ್ಬೋದು. ಇವತ್ತು ಇಲ್ಲಿ ಕಾಣ್ತಕ್ಕಂತಹ ಸಂಪೂರ್ಣವಾದ ಯಾವ ಬುಕ್ಕಾಂಬುದಿ ಬೆಟ್ಟದ ಈ ಅಭಿವೃದ್ಧಿ ಇದೆ, ಈ ಅಭಿವೃದ್ಧಿಯ ಹರಿಕಾರರು ರಂಭಾಪುರಿ ಪೀಠದ ಪ್ರಸ್ತುತ ವೀರ ಸೋಮೇಶ್ವರ ಜಗದ್ಗುರುಗಳು. ಮೈಸೂರು ಮಹಾರಾಜರನ್ನು ಒಲಿಸಿ ಅಂದು ರಂಭಾಪುರಿ ಪೀಠಕ್ಕೆ ಶಿವಾನಂದ ಜಗದ್ಗುರುಗಳಿಗೆ ಪಟ್ಟಾಭಿಷೇಕ ಮಾಡಿದಂತಹ ಸಿದ್ಧಲಿಂಗ ಭಗವತ್ಪಾದರ ಅನುಷ್ಠಾನ ಮಂಗಲವನ್ನು ಅದ್ಧೂರಿಯಾಗಿ ಇವತ್ತು ಇಲ್ಲಿ ಆಚರಿಸಲಾಗ್ತಾ ಇದೆ. ಈ ಬೆಟ್ಟದ ತುದಿಯಲ್ಲಿ ಇರುವಂತಹ ಈ ಪಾವಿತ್ರ್ಯತೆಯನ್ನು ಧಾರ್ಮಿಕ ಸೊಬಗಿಗೆ ಮಾರ್ಪಡಿಸಿದಂತಹ ಕೀರ್ತಿ ಪರಮಪೂಜ್ಯ ಡಾಕ್ಟರ್ ವೀರ ಸೋಮೇಶ್ವರ ಜಗದ್ಗುರುಗಳಿಗೆ ಸಲ್ತಾ ಇದೆ. ಇಲ್ಲಿ ನಾವು ನಿಂತು ನೋಡಿದರೆ ಇಡೀ ಆ ಬುಕ್ಕಾಂಬುದಿ ಗ್ರಾಮ ಇಲ್ಲಿಂದ ಕಾಣುತ್ತೆ. ಒಂದು ಸುಂದರವಾದಂತಹ ಪರಿಸರ, ಆ ಮಲೆನಾಡಿನ ಸೊಬಗು ಈ ಸ್ಥಳದಲ್ಲಿ ರಾರಾಜಿಸ್ತಾ ಇದೆ. ಇಲ್ಲಿ ಸಿದ್ಧಲಿಂಗ ಭಗವತ್ಪಾದರು ಅನುಷ್ಠಾನ ಮಾಡಿದ ಪೂರಕವಾಗಿ ಶ್ರೀ ಜಗದ್ಗುರು ಮರುಳಸಿದ್ದೇಶ್ವರರ ದೇವಾಲಯವನ್ನು ಇಲ್ಲಿ ನಿರ್ಮಾಣ ಮಾಡಲಾಗಿದೆ. ಈ ಬುಕ್ಕಾಂಬುದಿ ಬೆಟ್ಟದಲ್ಲಿ ಜಗದ್ಗುರು ಮರಳಸಿದ್ದೇಶ್ವರರು ಹಾಗೂ ಆ ಪರಶಿವನ ಪಾದಗಳಿಗೆ ಸಾಕ್ಷಿಯಾಗಿ ಆ ಪರಮೇಶ್ವರನ ಸಾನ್ನಿಧ್ಯ ಹಾಗೆ ವೀರಭದ್ರೇಶ್ವರನ ಸಾನ್ನಿಧ್ಯವನ್ನು ಇಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ವಿಶೇಷವಾದಂಥ ಜಾಗ. ಇದರ ಕೆಳಗಡೆ ಇರತಕ್ಕಂತಹ ಬುಕ್ಕಾಂಬುದಿ ಬೆಟ್ಟದ ಗವಿಯಲ್ಲಿ ಸಿದ್ಧಲಿಂಗ ಜಗದ್ಗುರುಗಳ ತಪಸ್ಸು ಮಾಡಿದ ಜಾಗ ಇದೆ. ಅದನ್ನು ಕೂಡ ತಮಗೆ ತೋರಿಸ್ತೀನಿ. ಇಲ್ಲೊಬ್ಬರು ವಿಶೇಷ ವ್ಯಕ್ತಿಗಳನ್ನು ನಾನು ತೋರಿಸ್ತಾ ಇದ್ದೀನಿ. ಇವರ ಹೆಸರು ನಾಗರಾಜ್ ಅಂತ ಹೇಳಿ. ಇವರು ಮೂಲತಃ ದಾವಣಗೆರೆಯವರು. ಏನು ವಿಶೇಷ ಅಂದರೆ, ನಾನು ಬುಕ್ಕಾಂಬುದಿ ಬೆಟ್ಟದ ಕೆಳಗೆ ಬಂದು ಬಸ್ ಇಳಿದು ಉದ್ದೇಶಪೂರ್ವಕವಾಗಿ ಪಾದಯಾತ್ರೆ ಮೂಲಕನೇ ಮೇಲೆ ಬೆಟ್ಟ ಹತ್ತಬೇಕು ಅಂತ ನಡ್ಕೊಂಡು ಬರುವಂಥ ಸಂದರ್ಭದಲ್ಲಿ ನೀವು Prashantha Ripponpete ಅಲ್ವಾ ಅಂತ ನನ್ನನ್ನು ಗುರುತಿಸಿ ಮಾತನಾಡಿಸಿದರು. ಅವರ ಪೂರ್ವಾಪರವನ್ನು ಕೇಳಿದಾಗ ಅವರು ಕಳೆದ ಹಲವು ವರ್ಷಗಳಿಂದ ಪಾದರಕ್ಷೆಗಳನ್ನು ಹಾಕ್ತಾ ಇಲ್ಲ, ಬರಿಗಾಲಿನಿಂದಲೇ ಎಲ್ಲ ಕಡೆ ನಡೆದುಕೊಂಡು ಹೋಗುವಂಥ ಪದ್ಧತಿಯನ್ನು ಮಾಡ್ತಾ ಇದ್ದಾರೆ. ಇವರ ಕಾಯಕ ಏನಂತಂದರೆ ಪಂಚಪೀಠ ಮತ್ತು ಪಂಚಪೀಠದ ಶಾಖಾನುಮಠ ಈ ಥರದ ಆಚಾರ್ಯ ಸಾಹಿತ್ಯದ ಗ್ರಂಥಗಳನ್ನು ಭಕ್ತರಿಗೆ ತಲುಪಿಸುವಂಥ ಕಾಯಕವನ್ನು ಮಾಡ್ತಾ ಇದ್ದಾರೆ. 100ಕ್ಕೆ 100 ಪೀಠಗಳ ಪರಮ ಅಭಿಮಾನಿಗಳಾಗಿ ಜನ್ಮತಃ ಪಂಚಮಸಾಲಿಯವರಾದಂಥ ಇವರು ತಮ್ಮ ಎಲ್ಲ ಪೂರ್ವಾಪರ ಕುಟುಂಬದ ಹಿನ್ನೆಲೆಯಂತೆ ಪೀಠಗಳ ಪರಮ ಅಭಿಮಾನಿಗಳಾಗಿ ತಾವು ಪಾದರಕ್ಷೆಯನ್ನು ಹಾಕದ ಹಾಗೆ ಆಚಾರ್ಯ ಸಾಹಿತ್ಯವನ್ನು, ಆಚಾರ್ಯ ಸಾಹಿತ್ಯದ ಗ್ರಂಥಗಳನ್ನು ಭಕ್ತರಿಗೆ ತಲುಪಿಸುವಂಥ ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ. ಅವರ ಸೇವೆ ಅತ್ಯಂತ ವಿಶೇಷ ಅಂತ ಅನ್ನಿಸ್ತು. ಹಾಗಾಗಿ ಅವರನ್ನು ತಮ್ಮ ಮುಂದೆ ಪರಿಚಯಿಸುವಂಥ ಕೆಲಸ ಮಾಡಿದ್ದೇನೆ. ಈಗ ಸಿದ್ಧಲಿಂಗ ಜಗದ್ಗುರುಗಳು ಅನುಷ್ಠಾನ ಮಾಡಿದಂಥ ಆ ಗುಹೆ ಏನಿದೆಯಲ್ಲ, ಆ ಗುಹೆಯನ್ನು ತಮಗೆ ತೋರಿಸ್ತೀನಿ. ಬಹುಶಃ ಇವತ್ತು ಇಷ್ಟೆಲ್ಲ ಅಭಿವೃದ್ಧಿ ಮತ್ತು ಆಧುನಿಕತೆ ಬಂದಿದೆ. ಈ ಆಧುನಿಕತೆ ಬಂದಂಥ ಸಂದರ್ಭದಲ್ಲೇ ಇಷ್ಟು ದಟ್ಟವಾದಂತಹ ಕಾಡು ಮತ್ತು ಈ ಪರಿಸರದ ಸಂದರ್ಭವನ್ನು ನಾವು ಗಮನಿಸ್ತೇವೆ. ಆದರೆ ಒಂದು 100 ವರ್ಷಗಳ ಹಿಂದೆ, ಇಲ್ಲಿಗೆ 100 ವರ್ಷಗಳ ಹಿಂದೆ ಈ ಕ್ಷೇತ್ರ, ಈ ಗವಿ, ಈ ಸ್ಥಳ ಯಾವ ರೀತಿಯಲ್ಲಿ ಇದ್ದಿರಬಹುದು ಅನ್ನೋದನ್ನು ತಾವು ಊಹೆ ಮಾಡ್ಕೊಳ್ಳೋಕ್ಕೂ ಕಷ್ಟ. ಒಳಗಿರ್ತಕ್ಕಂತಹ ಸಿದ್ಧಲಿಂಗ ಭಗವತ್ಪಾದರ ದರ್ಶನ ಮತ್ತು ಆ ಸ್ಥಾನವನ್ನು ತಮಗೆ ತೋರಿಸ್ತೀನಿ.